ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕಲಿಕಾಬಲವರ್ಧನೆ ಅಭ್ಯಾಸ ಪುಸ್ತಕ ಐದನೇ ತರಗತಿಯ ಪರಿಸರದ ಎರಡನೇ ಕಲಿಕಾ ಫಲ ಥೀಮ್ ಕುಟುಂಬ ಮತ್ತು ಸಮುದಾಯ ಇದರ ಒಂದು ಚಟುವಟಿಕೆಗಳನ್ನು ಮಾದರಿ ಉತ್ತರಗಳೊಂದಿಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಇದೇ ರೀತಿಯ ಮಾಹಿತಿಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ಇಲ್ಲಿ ಕೆಲವು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಚಟುವಟಿಕೆ ಒಂದು, ಆ ಚಿತ್ರಗಳು ಯಾವ ಸಮುದಾಯಕ್ಕೆ ಸೇರಿದ್ದಾವೆ ಅಂತ ನಾವಿಲ್ಲಿ ಬರೀಬೇಕಾಗುತ್ತೆ. ಮೊದಲೇ ಚಿತ್ರವನ್ನು ಗಮನಿಸಿದರೆ ಅದು ಗ್ರಾಮೀಣ ಸಮುದಾಯಕ್ಕೆ ಸೇರಿದ ಚಿತ್ರವಾಗಿದೆ. ಎರಡನೆಯ ಚಿತ್ರ ನಗರ ಸಮುದಾಯಕ್ಕೆ ಸೇರಿದ ಚಿತ್ರವಾಗಿದೆ. ಮೂರನೆಯ ಚಿತ್ರ ಬುಡಕಟ್ಟು ಸಮುದಾಯಕ್ಕೆ ಸೇರಿದ ಚಿತ್ರವಾಗಿದೆ. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಎರಡಕ್ಕೆ ಹೋಗೋಣ. ನಿನ್ನ ಊರಿನಲ್ಲಿರುವ ವಿವಿಧ ಕೆಲಸಗಾರರ ಹೆಸರುಗಳನ್ನು ಪಟ್ಟಿ ಮಾಡುವಂತ ಇದೆ. ಇಲ್ಲಿ ನಾವು ನಮ್ಮ ಊರಲ್ಲಿ ಸಿಗ್ತಕ್ಕಂಥ ಕೆಲಸಗಾರರ ಹೆಸರು, ಅವರು ಮಾಡ್ತಕ್ಕಂಥ ಕೆಲಸಗಳನ್ನು ಪಟ್ಟಿ ಮಾಡಿದ್ದೇವೆ. ಇದಕ್ಕೆ ನೀವು ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ಕೆಲಸಗಾರರ ಹೆಸರನ್ನು ಬರೆದು ಅವರು ಮಾಡುವ ಕೆಲಸಗಳ ಹೆಸರನ್ನು ನೀವು ಅಲ್ಲಿ ಪಟ್ಟಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಇದರಲ್ಲಿ ನಿನಗೆ ತುಂಬ ಇಷ್ಟವಾದವರು ಏಕೆ, ಯಾರು ಇಷ್ಟ ಎಂಬುದನ್ನು ಬರೀಬೇಕಾಗುತ್ತೆ. ಇಲ್ಲಿ ನಮಗೆ ರೈತನಾದ ರಂಗಣ್ಣ ಎಂಬುವರು ಇಷ್ಟ, ಏಕೆಂದರೆ ಅವರು ನಮಗೆಲ್ಲ ಅನ್ನ ನೀಡುವ ಅನ್ನದಾತ. ಸೊ ಈ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಅವರು ಇಷ್ಟಪಟ್ಟ ವೃತ್ತಿಯ ಬಗ್ಗೆ ಅವರು ಬರೀಬಹುದು ಮಕ್ಕಳು. ನೆಕ್ಸ್ಟ್ ಚಟುವಟಿಕೆ ಎರಡಿದೆ. ಇಲ್ಲಿ ಕೆಲವು ವೃತ್ತಿ ಕಸುಬುಗಳ ಹೆಸ ಚಿತ್ರ ಕೊಟ್ಟಿದ್ದಾರೆ. ನಾವು ಅವರ ಹೆಸರನ್ನು, ಆ ವೃತ್ತಿಗಳ ಹೆಸರನ್ನು ಬರೀಬೇಕಾಗುತ್ತೆ. ಇಲ್ಲಿ ಮೊದಲನೇ ಚಿತ್ರ ನೋಡಿದರೆ ಸೈನಿಕ, ಎರಡನೇದು ಅಡಿಗೆಯವರು, ಮೂರನೇದು ರೈತ, ನಾಲ್ಕನೇವರು ಹೂ ಕಟ್ಟುವವರು, ಐದನೇದು ಚಮ್ಮಾರ, I next ದರ್ಜಿ, ಅದರ ನಂತರ ಬರ್ತಕ್ಕಂಥದ್ದು ಕೈಗಾರಿಕಾ ಕೆಲಸ, ಅದಾದಮೇಲೆ ಬರ್ತಕ್ಕಂಥದ್ದು ಕಟ್ಟಡ ಕೆಲಸಗಾರರು, ನೆಕ್ಸ್ಟ್ ಮನೆ ಕೆಲಸದವರು, ನೆಕ್ಸ್ಟ್ ಹೋಟೆಲ್ ಕೆಲಸದವರು, ಹಣ್ಣು ಮಾರುವವರು, ಬುಟ್ಟಿ ಎಣೆಯುವವರು. ನೆಕ್ಸ್ಟ್ ಹೋಗೋಣ ಚಟುವಟಿಕೆ ಮೂರಕ್ಕೆ. ಈ ಕಥೆಯನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುವಂತ ಇದೆ. ಇಲ್ಲಿ ಒಂದು ಕತೆ ಕೊಟ್ಟಿದ್ದಾರೆ. ಒಬ್ಬ ಊರು ಒಂದು ಒಬ್ಬ ರಾಜ ಇರ್ತಾನೆ. ಆ ರಾಜ ತನ್ನ ಮಗಳ ಒಂದು ಮದುವೆಗೆ ಯಾರೆಲ್ಲ ಸಹಾಯ ಮಾಡಿದ್ರು, ಯಾವೆಲ್ಲ ವೃತ್ತಿದಾರರು ಹೇಗೆ ಸಹಾಯ ಮಾಡಿದ್ರು ಅನ್ನೋದು ಈ ಕಥೆಯಲ್ಲಿ ಇದೆ. ಈಗ ಪ್ರಶ್ನೆಗೆ ಹೋಗೋಣ ಡೈರೆಕ್ಟಾಗಿ. ಒಂದನೇದು, ಈ ಕಥೆಯಲ್ಲಿ ಬರುವ ವೃತ್ತಿಗಳನ್ನು ಮತ್ತು ಅವರು ಮಾಡುವ ಕೆಲಸಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಸೊ ಇಲ್ಲಿ ಜಾಗ ಎರಡೇ ಲೈನ್ ಕೊಟ್ಟಿದ್ದಾರೆ, ಇನ್ನೂ ಎಕ್ಸ್ಟ್ರಾ ಒಂದು ಕೊಡ್ಬೋದಿತ್ತು. ಇಲ್ಲಿ ಬರ್ತಕ್ಕಂಥ ಕೆ ವೃತ್ತಿದಾರರು ಯಾರಪ್ಪ ಅಂದರೆ ಕಾರ್ಮಿಕರು, ಅವರ ಕೆಲಸ ಸ್ವಚ್ಛತೆ. ನೆಕ್ಸ್ಟ್ ರೈತ, ಅವರ ಆಹಾರ ದವಸ ಧಾನ್ಯಗಳನ್ನು ಬೆಳೆಯತಕ್ಕಂಥದ್ದವರು. ನೆಕ್ಸ್ಟ್ ಕುಂಬಾರ, ಮಡಿಕೆ ಪಾತ್ರೆಗಳನ್ನು ಮಾಡುವುದು. ಬಾಣಸಿಗ, ಅಡುಗೆ ತಯಾರಿಕೆ. ದರ್ಜಿ, ಬಟ್ಟೆ ಹೊಲಿಯುವುದು. ಬಡಿಗೆ, ಪೀಠೋಪಕರಣಗಳ ತಯಾರಿಕೆ. ಹೀಗೆ ಇನ್ನೂ ಕೆಲವು ವೃತ್ತಿಗಳು ಬರ್ತವೆ, ಅವನ್ನ ಬರೀದ್ರಿ. ನೆಕ್ಸ್ಟ್ ಬಂದುಬಿಟ್ಟು ಎರಡನೇ ಕ್ವಶನ್, ನಿನ್ನ ಊರಿನಲ್ಲಿ ಕಂಡುಬರುವ ವೃತ್ತಿಗಳನ್ನು ಅವರ ಕೆಲಸಗಳನ್ನು ಹೆಸರಿಸುವಂತ ಇದೆ.
ನೀವು ಇದಕ್ಕೆ ನಿಮ್ಮ ಊರಿನಲ್ಲಿ ಯಾವೆಲ್ಲ ವೃತ್ತಿಗಾರರು ಬರ್ತಾರೆ ಆ ವೃತ್ತಿಗಳ ಹೆಸರನ್ನು ಬರೆದು ಅವ್ರು ಮಾಡ್ತಕ್ಕಂಥ ಕೆಲಸಗಳನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ. ರಾಜ ನೀಡಿದ ಸಂಭಾವನೆಯನ್ನು ಅವರು ಪಡೆಯಲಿಲ್ಲ ಏಕೆ ಅಂತ ಇದೆ. ಯಾಕಪ್ಪ ಅಂದರೆ ಸಮುದಾಯ ಅಂದರೆ ನಾವು ಒಬ್ಬರಿಗೊಬ್ಬರು ಸಹಕಾರ, ಪ್ರೀತಿ, ವಿಶ್ವಾಸ, ಅವಲಂಬನೆ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಅವರು ರಾಜರಿಂದ ಸಹಭಾವನೆಯನ್ನು ಪಡೆಯೋದಿಲ್ಲ. ಯಾಕಂದರೆ ರಾಜನಿಗೆ ರಾಜನಿಂದ ಅವನಿಗೆ ಸಹಾಯ ಬೇಕಾಗುತ್ತೆ, ಅವರಿಗೆ ರಾಜನ ಸಹಾಯ ಅವಶ್ಯಕತೆ ಇರುತ್ತೆ. ಈಗ ಒಬ್ರಿಗೊಬ್ಬರು ಒಂದು ಅವಲಂಬನೆ ಜೀವನ ನಡೆಸಬೇಕಾಗುತ್ತೆ ಸಮುದಾಯ ಅಂದಮೇಲೆ. ಹಾಗಾಗಿ ಒಂದೇ ಸಮುದಾಯದಲ್ಲಿ ಇರ್ತಕ್ಕಂಥ ಅವರೆಲ್ಲ ಒಬ್ಬರನ್ನೊಬ್ಬರನ್ನು ಅವಲಂಬಿಸಿರೋ ಕಾರಣ ಅವರು ಸಂಭಾವನೆಯನ್ನು ಪಡೆಯಲಿಲ್ಲ. ಈಗ ಸಮಾರಂಭ ನಡೆಸಲು ಇವುಗಳಲ್ಲಿ ಯಾವುದು ಹೆಚ್ಚು ಪ್ರಾಶಸ್ತ್ಯ ಅಂತ ಇದೆ? ಪ್ರೀತಿ, ವಿಶ್ವಾಸ, ಹಣ ಅಂತ ಇದೆ. ಸೊ ಸಮಾರಂಭ ನಡೆಸಬೇಕಪ್ಪ ಅಂದರೆ ಪ್ರೀತಿ, ವಿಶ್ವಾಸ ಮುಖ್ಯ. ನೆಕ್ಸ್ಟ್ ಐದನೇದು ಹೋಗೋಣ. ರಾಜನ ಮಗಳ ಮದುವೆಗೆ ಇನ್ಯಾರ್ಯಾರು ಕೆಲಸ ಮಾಡಿರಬಹುದು ಎಂಬುದನ್ನು ಊಹಿಸಿ ಬರೆಯಿರಿ ಅಂತ ಇದೆ. ಸೊ ಅಲ್ಲಿ ಮೇಲೆ ಬಿಟ್ಟ ಕೆಲಸಗಾರರನ್ನು ಉಳಿದು ಪುರೋಹಿತರು, ತಾಳಮೇಳ ವಾದ್ಯಗಾರರು, ಕಾವಲುಗಾರರು ಕೆಲಸ ಮಾಡಿರ್ತಾರೆ. ನೆಕ್ಸ್ಟ್ ಹೋಗೋಣ. ಸಮುದಾಯದ ಯಾವುದಾದ್ರೂ ಮೂರು ಲಕ್ಷಣಗಳನ್ನು ಬರೆಯಿರಿ ಅಂತ ಇದೆ. ಸಮುದಾಯ ಅಂದರೆ ಒಂದು ಜನರ ಗುಂಪು, ಅದು ಸಮೂಹ ಅಂತ ಕರೀತಾರೆ, ಅದು ಒಂದು ಲಕ್ಷಣ ಆಗುತ್ತೆ. ನೆಕ್ಸ್ಟ್ ಸಮುದಾಯ ಜನರ ನಡುವೆ ಪರಸ್ಪರ ಪ್ರೀತಿ, ಅವಲಂಬನೆ, ಸಹಕಾರ ಇರಬೇಕಾಗ್ತದೆ. ಇದು ಸಮುದಾಯದ ಲಕ್ಷಣಗಳು. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಚಟುವಟಿಕೆ ನಾಲ್ಕು. ಇಲ್ಲಿ ವಿವಿಧ ಸಮುದಾಯಗಳಲ್ಲಿ ಕಂಡುಬರ್ತಕ್ಕಂಥ ವೃತ್ತಿಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಗ್ರಾಮೀಣ ಸಮುದಾಯದಲ್ಲಿ ರೈತ, ಬಡಗಿ, ಕಮ್ಮಾರ, ಕುಂಬಾರ, ಬುಟ್ಟಿ ಎಣೆಯವರು ಬರ್ತಾರೆ. ನಗರ ಸಮುದಾಯದಲ್ಲಿ ಬ್ಯಾಂಕ್ ಉದ್ಯೋಗಿ, ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರು, ಕೈ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ವ್ಯಾಪಾರಿಗಳು, ಹೂಹಣ್ಣು ಮಾರ್ತಕ್ಕಂಥವ್ರು, ಕ್ಷೌರಿಕ, ಹೀಗೆ ವಿವಿಧ ರೀತಿಯ ಸ ವೃತ್ತಿದಾರರು ನಗರ ಸಮುದಾಯದಲ್ಲಿ ಕಂಡು ಬರ್ತಾರೆ. ಇನ್ನು ಬುಡಕಟ್ಟು ಸಮುದಾಯಕ್ಕೆ ಸಂಬಂಧಪಟ್ಟ ಹೇಳೋದಾದರೆ ಬುಟ್ಟಿ ಎಣೆಯುವುದು, ಪ್ರಾಣಿಗಳ ಬೇಟೆಯಾಡ್ತಕ್ಕಂಥದ್ದು, ಗಿಡಮೂಲಿಗಳ ಸಂಗ್ರಹ ಮಾಡ್ತಕ್ಕಂಥವ್ರು, ಜೇನು ಮುರಿತಕ್ಕಂಥವ್ರು, ನೆಕ್ಸ್ಟ್ ಮೀನುಗಾರಿಕೆ, ಇವೆಲ್ಲ ಬು ಬುಡಕಟ್ಟು ಸಮುದಾಯದಲ್ಲಿ ಕಂಡು ಬರ್ತಕ್ಕಂಥ ವೃತ್ತಿಗಳಾಗಿರ್ತವೆ. ನೆಕ್ಸ್ಟ್ ಇಲ್ಲಿ ಕೆಲವು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಆ ವಾಕ್ಯಗಳನ್ನು ಓದಿದರೆ ಅದು ಯಾವ ಸಮುದಾಯಕ್ಕೆ ಸಂಬಂಧಪಟ್ಟಿದೆ ಅಂತ ಇಲ್ಲಿ ಪಟ್ಟಿ ಮಾಡಬೇಕಾಗುತ್ತೆ. ಗ್ರಾಮೀಣ ಸಮುದಾಯ, ನಗರ ಸಮುದಾಯ, ಬುಡಕಟ್ಟು ಸಮುದಾಯಕ್ಕೆ. ಈಗ ಗ್ರಾಮೀಣ ಸಮುದಾಯಕ್ಕೆ ಯಾವೆಲ್ಲ ವಾಕ್ಯಗಳು ಸಂಬಂಧಪಟ್ಟಿದ್ದಾವಪ್ಪ ಅಂದರೆ ಇಲ್ಲಿ ಗ್ರಾ ಸಾಮಾನ್ಯ ಜೀವನ ಕ್ರಮ, ಸಾರಿಗೆ ಸೌಲಭ್ಯದ ಕೊರತೆ, ಮಣ್ಣಿನ ಮನೆಗಳು, ಇವರು ತುಂಬ ಶ್ರಮವಾದ ಕೆಲಸವನ್ನು ಮಾಡುತ್ತಾರೆ. ನಗರ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ವಾಕ್ಯಗಳು ಬರ್ತವೆ? ಒತ್ತಡ ಜೀವನ ಕ್ರಮ, ಟ್ರಾಫಿಕ್ ಸಮಸ್ಯೆ, ಇಲ್ಲಿ ಎಲ್ಲ ಸೌಲಭ್ಯ ಸಿಗುತ್ತವೆ, ಎತ್ತರ ಕಟ್ಟಡಗಳು. ನೆಕ್ಸ್ಟ್ ಬುಡಕಟ್ಟು ಸಮುದಾಯಕ್ಕೆ ಸಂಬಂಧಪಟ್ಟಂತಾದರೆ ಗೆಡ್ಡೆ ಗೆಣಸು ತಿನ್ನುತ್ತಾರೆ, ಕಾಡಿನಲ್ಲಿ ಸಿಗುವ ವಸ್ತುಗಳಿಂದ ಮನೆ ನಿರ್ಮಾಣ ಮಾಡುತ್ತಾರೆ, ಇವರು ಕಾಡಿನ ವಸ್ತುಗಳನ್ನು ಅಲಂಕಾರಕ್ಕೆ ಬಳಸುತ್ತಾರೆ. ಇವಿಷ್ಟು ಈ ಸಮುದಾಯದಲ್ಲಿ ಕಂಡು ಬರ್ತಕ್ಕಂಥ ವಾಕ್ಯಗಳು. ನೆಕ್ಸ್ಟ್ ಹೋಗೋಣ. ಈ ಕೆಳಗಿನ ಕೆಲವು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅವನ್ನ ನಾವು ಸಮರ್ಥನೆ ಮಾಡ್ಕೊಳ್ಬೇಕಾಗುತ್ತೆ ಯಾವ ರೀತಿ ಅಂತ.
ಮೊದಲನೇದಾಗಿ ನೋಡೋಣ, ನಗರ ಜೀವನ ತುಂಬ ಗಡಿಬಿಡಿಯ ಜೀವನ. ಹೌದು, ಯಾಕಪ್ಪ ಅಂದರೆ ನಗರ ಸಮುದಾಯದಲ್ಲಿ ವಾಹನ ದಟ್ಟಣೆ, ಜನದಟ್ಟಣೆ ತುಂಬ ಇರೋದ್ರಿಂದ ಮೊದಲನೇದಾಗಿ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತೆ. ನಾವು ಯಾವ ಜಾಗಕ್ಕೆ ತಲುಪಬೇಕು ಆ ದಾ ಆ ಜಾಗಕ್ಕೆ ಸರಿಯಾದ ಸಮಯಕ್ಕೆ ತಲುಪೋದೇ ಆಗದ ಕಾರಣ ನಾವೊಂದು ಗಡಿಬಿಡಿಯಲ್ಲೇ ಜೀವನವನ್ನು ಸಾಗಿಸ್ಬೇಕಾಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಖಂಡಿತ ಇದೆ. ಹಳ್ಳಿಗಳಲ್ಲಿ ಸಾರಿಗೆ ವ್ಯವಸ್ಥೆ, ವಿದ್ಯುತ್ ಸಮಸ್ಯೆ, ಚರಂಡಿ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಹೀಗೆ ಅನೇಕ ರೀತಿಯ ಮೂಲಭೂತ ಸೌಕರ್ಯಗಳ ಕೊರತೆ ಇರೋದನ್ನು ನಾವು ಒಪ್ಕೋಬೋದು. ನೆಕ್ಸ್ಟ್ ಮೂರನೇದು ಕೋಣ, ನಗರ ಪ್ರದೇಶದ ಜನ ಅತಿ ಹೆಚ್ಚಾದ ಜನಸಂಖ್ಯೆ ಮತ್ತು ಟ್ರಾಫಿಕ್ ವ್ಯವಸ್ಥೆಯ ಸಮಸ್ಯೆ ಎದುರಿಸುತ್ತಿದ್ದಾರೆ. ಹೌದು, ಯಾಕಂದರೆ ನಗರದಲ್ಲಿ ವಾಸಿಸುವ ಪ್ರತಿಯೊಂದು ಕುಟುಂಬ ಕೂಡ ಒಂದು ವಾಹನವನ್ನು ಹೊಂದಿರ್ತಾರೆ. ಸೊ ಎಲ್ಲ ವಾಹನದಾರರು ಒಂದೇ ಸಮಯದ ರಸ್ತೆಗಿಳಿದ್ರೆ ಆಟೋಮೆಟಿಕ್ಕಾಗಿ ಟ್ರಾಫಿಕ್ ಸಮಸ್ಯೆ ಬರುತ್ತೆ. ಸೊ ಓಕೆನಾ? ನೆಕ್ಸ್ಟ್ ಹೋಗೋಣ. ಬುಡಕಟ್ಟು ಸಮುದಾಯದವರು ತುಂಬ ಮುಗ್ಧರು. ಯಾಕಪ್ಪ ಅಂದರೆ ಬುಡಕಟ್ಟು ಸಮುದಾಯದ ಜನ ಹೆಚ್ಚಾಗಿ ಕಾಡಿನಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅವರು ಶಿಕ್ಷಣ ವಂಚಿತರಾಗಿರ್ತಾರೆ. ಅವ್ರಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋ ಭೇದ ಭಾವ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಅವರು ಮುಗ್ಧರಾಗಿ ಕಾಣ್ತಾರೆ. ಐದನೇ ಪ್ರಶ್ನೆಗೆ ಹೋಗೋಣ. ನಗರ ಪ್ರದೇಶದ ಹೆಚ್ಚಿನ ಜನರಲ್ಲಿ ಸಹಕಾರ ಮನೋಭಾವನೆ ಕಂಡು ಬರುವುದಿಲ್ಲ. ಯಾಕೆ ಕಂಡು ಬರುವುದಿಲ್ಲ? ನಗರ ಪ್ರದೇಶದಲ್ಲಿ ವಾಸಿಸುವ ಜನ ಹೆಚ್ಚಿನವರು ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ನೆಲೆಸ್ತಾರಾಗಿರ್ತಾರೆ. ಹಾಗಾಗಿ ಅಕ್ಕಪಕ್ಕದವ್ರಿಗೆ ಅಷ್ಟು ಪರಿಚಯ ಇರೋದಿಲ್ಲ ಹಳ್ಳಿಗಳಿದ್ದಂಗೆ. ಹಾಗಾಗಿ ಅವರ ಮಧ್ಯೆ ಅಷ್ಟು ಪ್ರೀತಿ, ಸಹಕಾರ, ಅವಲಂಬನೆ ಮನೋಭಾವ ತುಂಬ ಕಡಿಮೆ ಇರುತ್ತೆ. ನೆಕ್ಸ್ಟ್, ಕೊಳಚೆ ಪ್ರದೇಶಗಳು ನಗರದಲ್ಲಿ ಹೆಚ್ಚಾಗಿ ಯಾಕೆ ಕಂಡು ಬರ್ತವೆ ಅಂತ. ಯಾಕೆ ಕಂಡು ಬರ್ತವೆ ಅಂದರೆ ನಗರ ಪ್ರದೇಶದ ಜನಸಂಖ್ಯೆ, ವಾಹನ ದಟ್ಟಣೆ ತುಂಬ ಹೆಚ್ಚಾಗಿರೋದ್ರಿಂದ ಹೆಚ್ಚು ಹೆಚ್ಚು ತ್ಯಾಜ್ಯ ಕಸ ಉಂಟಾಗಿ ಅಲ್ಲಿ ಆಟೋಮೆಟಿಕ್ಕಾಗಿ ಕೊಳಚೆ ಪ್ರದೇಶಗಳು ನಗರದಲ್ಲಿ ಉಂಟಾಗ್ತವೆ. ನೆಕ್ಸ್ಟು ಏಳನೇದಾಗಿದೆ. ಇಲ್ಲಿ ಒಂದು ಪದಬಂಧವನ್ನು ಕೊಟ್ಟಿದ್ದಾರೆ. ಈ ಪದಬಂಧದಲ್ಲಿ ಕೆಲವು ಪದಗಳು ಕೊಟ್ಟಿದ್ದಾರೆ. ಆ ಪದಗಳನ್ನು ನೀವು ಹುಡುಕಿ ಇದಾಕಿ ರೌಂಡ್ ಮಾರ್ಕ್ ಹಾಕಿ ಆ ಪದಗಳನ್ನು ಇಲ್ಲಿ ಬರೆದು ಅದು ಯಾವ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಾವೆ ಅಂತ ನೀವು ಇಲ್ಲಿ ಹಾಕಬೇಕಾಗುತ್ತೆ, ಟಿಕ್ ಹಾಕಬೇಕಾಗುತ್ತೆ. ಸೊ ಇದಿಷ್ಟು ಐದನೇ ತರಗತಿ ಕಲಿಕಾ ಬಲವರ್ಧನೆ ಪರಿಸರದ ಎರಡನೇ ಥೀಮ್ ಕುಟುಂಬ ಮತ್ತು ಸಮುದಾಯದ ಬಗ್ಗೆ ಒಂದಿಷ್ಟು ವಿವರವಾದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ S A T S sat solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thanks for watching. ಧನ್ಯವಾದಗಳು.